ನಮಸ್ಕಾರ ಪ್ರಿಯ ವೀಕ್ಷಕರೇ, K J news India ವಾಹಿನಿಗೆ ತಮಗೆಲ್ಲ ಸ್ವಾಗತ ಸುಸ್ವಾಗತ. ನಾನು ಪಾರ್ವತಿ ಎಸ್ ಕಂಬಳಿ. ಮುಖ್ಯಾಂಶಗಳು. ಹಾವೇರಿ ಜಿಲ್ಲೆ ಸವಣೂರಿನಲ್ಲಿ ಬಿ ಇ ಎಸ್ ಗರ್ಲ್ಸ್ ಹೈಸ್ಕೂಲಿನಲ್ಲಿ ಗುರುವಂದನಾ ಕಾರ್ಯಕ್ರಮ ಹಾಗೂ ಅಪೂರ್ವ ಸ್ನೇಹ ಸಮ್ಮಿಲನ ಸಮಾರಂಭವು ದಿನಾಂಕ ಇಪ್ಪತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಅದ್ಧೂರಿಯಾಗಿ ಜರುಗಿತು. ವಾರ್ತೆಯ ವಿವರ. ಗುರುಗಳಿಗೆ ಪುಷ್ಪವನ್ನು ಸಮರ್ಪಿಸುತ್ತಾ ಕಾರ್ಯಕ್ರಮಕ್ಕೆ ಆಹ್ವಾನಿಸಲಾಯಿತು. ಶ್ರೀ ರೇಣುಕಾಚಾರ್ಯ ಮಂದಿರದಲ್ಲಿ ಅಭಿಷೇಕದೊಂದಿಗೆ ಶುರುವಾದ ಈ ಕಾರ್ಯಕ್ರಮವು ಪ್ರಾರ್ಥನೆಯೊಂದಿಗೆ ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟನೆಗೊಂಡಿತು. ಪ್ರಾಸ್ತಾವಿಕವಾಗಿ ಮಾತನಾಡಿದ ಶಾಲೆಯ ಹಳೆಯ ವಿದ್ಯಾರ್ಥಿನಿ ಹತ್ತೊಂಬತ್ತು ನೂರ ತೊಂಬತ್ತೆಂಟು ತೊಂಬತ್ತೊಂಬತ್ತು ಎರಡು ಸಾವಿರದಲ್ಲಿ ಕಲಿತಂತಹ ವಿದ್ಯಾರ್ಥಿನಿಯರಿಂದ ಗುರುವಂದನಾ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಗುರುಗಳ ಸೇವೆಯನ್ನು, ತಂದೆ ತಾಯಿಯರ ಸೇವೆಯನ್ನು ಎಷ್ಟು ಮಾಡಿದರೂ ಕಡಿಮೆಯೇ. ಎಲ್ಲ ವಿದ್ಯಾರ್ಥಿಗಳ ಜೀವನದಲ್ಲೂ ಗುರುವಿನ ಪಾತ್ರ ಬಹಳ ಮುಖ್ಯವಾದುದು. ಗುರುವಿನ ಗುಲಾಮನಾಗುವ ತನಕ ದೊರೆಯದೆನ್ನ ಮುಕುತಿ. ನಾವು ಗುರುಗಳ ಮಾತನ್ನು ಶಿರಸಾವಹಿಸಿ ಮಾಡಿದ್ದೇ ಆದರೆ ಜೀವನದಲ್ಲಿ ಉತ್ತಮ ಸ್ಥಾನದಲ್ಲಿದ್ದು ಸಂತೋಷ ಮತ್ತು ನೆಮ್ಮದಿಯಿಂದ ಇರುತ್ತೇವೆ. ಶಿರಬಾಗಿ ನಮಿಸುವೆ ಎಂಬ ಶೀರ್ಷಿಕೆಯಡಿ ಕವನ ವಾಚನ ಮಾಡಿದರು. ಮೊದಲಿಗೆ ಕನ್ನಡ ಭಾಷಾ ಶಿಕ್ಷಕರಾದ ಕುಂಟೆ ಗುರುಗಳು, ಸಿದ್ದನಗೌಡರ ಗುರುಗಳು ಹಾಗೂ ಉಚಗೊಂಡ ಗುರುಗಳನ್ನು ಮನದಲ್ಲಿ ಸ್ಮರಿಸಿದರು. ಶ್ರೀ ಶಾಂತಪ್ಪ ಎಸ್ ಕೋರಿಶೆಟ್ಟರ್, ಶ್ರೀ ಶಿವನಗೌಡರ್ ಬ ಪುಟ್ಟಕಳ್ಳವರ್, ಶ್ರೀ ಶಿವಕುಮಾರ್ ವಿ ಮುಲಿಮನಿ, ಶ್ರೀ ಗಿರಿಯಪ್ಪ ಬಿ ಮರಿ ಮಡಿವಾಳರ್, ಶ್ರೀ ದೇವೇಂದ್ರಪ್ಪ ಎಂ ಕಮ್ಮಾರ್ ಈ ಎಲ್ಲ ಗುರುಗಳನ್ನು ಸನ್ಮಾನಿಸಲಾಯಿತು. ಶಾಲೆಯ ಹಳೆಯ ವಿದ್ಯಾರ್ಥಿನಿಯರಾದ ಶ್ರೀಮತಿ ಈಶ್ವರಿ ಲಮಾಣಿ, ಶ್ರೀಮತಿ ಮಾಲಾ ಮಾನೇಗರ್, ಶ್ರೀಮತಿ ಅಕ್ಕಮ್ಮ ಬೆಕ್ಕಣ್ಣವರ್, ಶ್ರೀಮತಿ ದೀಪಾ ರಾಯಣ್ಣವರ್ ಇವರು ತಮ್ಮ ಸವಿ ನೆನಪುಗಳನ್ನು ಮತ್ತು ಗುರುಗಳ ಬಗ್ಗೆ ಕೆಲವು ಅನಿಸಿಕೆಗಳನ್ನು ಹಂಚಿಕೊಂಡರು. ಶಿಕ್ಷಕರಾದ ಪುಟ್ಟಕಳ್ಳನವರ್ ಗುರುಗಳು ವಿದ್ಯಾರ್ಥಿಗಳಿಗೆ ಮಾತೆಯರೇ ಎಂದು ಸಂಬೋಧಿಸುತ್ತಾ ಮಕ್ಕಳನ್ನು ವಿದ್ಯಾವಂತರನ್ನಾಗಿ ಮಾಡುವುದರ ಜೊತೆಗೆ ಬುದ್ಧಿವಂತರನ್ನಾಗಿ ಮಾಡಬೇಕೆಂದು ಒಂದು ಸಣ್ಣ ಕಥೆಯ ಕತೆ ಕಥೆಯ ಮೂಲಕ ವಿದ್ಯಾರ್ಥಿನಿಗಳಿಗೆ ಅನಿಸಿಕೆಯನ್ನು ಹಂಚಿಕೊಂಡರು. ಶ್ರೀ ಶಿವಕುಮಾರ್ ಮೂಲಿಮನಿ ಗುರುಗಳು ತಮ್ಮ ಅನಿಸಿಕೆಯಲ್ಲಿ ವಿದ್ಯಾರ್ಥಿನಿಯರು ಅರಳುವ ಹೂವುಗಳೆಂದರು. ಸಂಸಾರದ ಜಂಜಾಟದಲ್ಲಿರುವವರು ಸಂಸ್ಕಾರವೆಂಬುದನ್ನು ಪಡೆದಿರುವುದಕ್ಕೆ ಗುರುಗಳಿಗೆ ವಂದನಾ ಕಾರ್ಯಕ್ರಮವನ್ನು ನೀವು ಆಯೋಜಿಸಿದ್ದೀರಿ ಎಂದು ನುಡಿದರು. ವಿದ್ಯೆಯೊಂದಿಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳೆಲ್ಲ ಪಾಲ್ಗೊಳ್ಳಬೇಕು ಮತ್ತು ಗುರು ಶಿಷ್ಯರ ಸಂಬಂಧಗಳು ಉತ್ತಮ ಸಂಬಂಧಗಳು ಇನ್ನೂ ಬದಲಾಗಿಲ್ಲ ಎಂದು ನುಡಿದರು.
ಎಂದೋ ಕೇಳಿದ ಹಾಡನ್ನು ನಾನು ವೀಣೆಗೆ ಕಲಿಸಿದೆ ಹಾಡನ್ನು ಸುಮಧುರವಾಗಿ ಹಾಡಿದರು. ಶ್ರೀ ದೇವೇಂದ್ರಪ್ಪ ಕಮ್ಮಾರ್ ಗುರುಗಳು ತಮ್ಮ ಅನಿಸಿಕೆಯಲ್ಲಿ ಎಲ್ಲ ಅಂದಿನ ವಿದ್ಯಾರ್ಥಿನಿಯರು ಇಂದು ಮಾತೆಯರಾಗಿ ಬಂದು ನಮಗೆಲ್ಲ ಸನ್ಮಾನಿಸಿ ಪ್ರೀತಿ, ಆದರ, ವಿಶ್ವಾಸ ತೋರಿದ್ದೀರಿ. ಈ ಕ್ಷಣವನ್ನು ನನ್ನ ಜೀವನದಲ್ಲಿ ಮರೆಯಲಾರೆ ಎಂದು ನುಡಿದರು. ಶ್ರೀ ಗಿರಿಯಪ್ಪ ಮಡಿವಾಳರ್ ಗುರುಗಳು ತಮ್ಮ ಅನಿಸಿಕೆಯಲ್ಲಿ ಗುರುಲಿಂಗ ಜಂಗಮದ ಪಾದೋದಕದಿಂದ ಅನ್ನವನ್ನು ಮಾಡಿ ಪ್ರಸಾದವನ್ನು ಬಡಿಸಿದ ದೃಷ್ಟಾಂತದ ಮೂಲಕ ತಂದೆ ತಾಯಿ ಕೊಟ್ಟ ಸಂಸ್ಕೃತಿಯಿಂದ ಸಮಾಜದ ಉನ್ನತಿ ಹೊಂದುತ್ತದೆ ಎಂದು ನುಡಿದರು. ಶ್ರೀ ಶಾಂತಪ್ಪ ಕೋರಿಶೆಟ್ಟರ್ ಶಾಲೆಯ ಅಭಿವೃದ್ಧಿಗೆ ಕಾರಣರಾದವರನ್ನು ಸ್ಮರಿಸುತ್ತಾ, ಹತ್ತೊಂಬತ್ತು ನೂರ ಎಪ್ಪತ್ತೈದರಿಂದ ಪ್ರಾರಂಭವಾದ ಶಾಲೆಯು ಐವತ್ತು ವರ್ಷಗಳನ್ನು ಪೂರೈಸಿದೆ. ಶೈಕ್ಷಣಿಕ ಪ್ರವಾಸಗಳನ್ನು ಯಶಸ್ವಿಯಾಗಿ ಮಾಡಿದ್ದೇವೆ ಎಂದು ತಮ್ಮ ಅನಿಸಿಕೆಯಲ್ಲಿ ನುಡಿದರು. ಕಾರ್ಯಕ್ರಮದ ನಿರೂಪಣೆಯನ್ನು ಶ್ರೀಮತಿ ವಿಜಯಲಕ್ಷ್ಮಿ ಕುಲಕರ್ಣಿ, ಶ್ರೀಮತಿ ಸುಪ್ರಿಯಾ ಕುಂಟೆ ಅವರು ಅಚ್ಚುಕಟ್ಟಾಗಿ ನಿರ್ವಹಿಸಿದರು. ಶಾಲೆಯ ಚೇರ್ಮನ್ನರಾದ ಪ್ರಕಾಶ್ ಮನ್ವಾಚಾರ್ ಅವರು ಅಧ್ಯಕ್ಷೀಯ ಭಾಷಣವನ್ನು ಮಾಡಿದರು.
ಕಾದಿಹೆವು ನಾವೆಲ್ಲರೂ. ಗುರುವಂದನಾ ಶುಭ ಸಮಯಕ್ಕೆ ಕಾತುರದಿ ಕಾದಿಹೆವು ನಾವುಗಳು. ನನಗೆ ಇಲ್ಲಿ ಅವಕಾಶ ಕೊಟ್ಟಂತಹ, ಪ್ರಾಸ್ತಾವಿಕವಾಗಿ ಮತ್ತು ನನ್ನ ಕವನ ವಾಚನ ಮಾಡಲು ಅವಕಾಶ ಕೊಟ್ಟಂತಹ ಸಹೋದರಿಯರಿಗೆ, ಗುರುಗಳಿಗೆ ಧನ್ಯವಾದಗಳು. ನಮಸ್ತೆ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.